ನಮೂನೆ ಐವತ್ಮೂರರಲ್ಲಿ ಅರ್ಜಿ ಸಂಖ್ಯೆ ಸಾವಿರದ ಮುನ್ನೂರ ಎಪ್ಪತ್ತ್ಮೂರರ ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಅರ್ಜಿ ಸಲ್ಲಿಸಿದ್ದ ಎನ್ ಸಿ ಆರ್ ಕಡತಗಳನ್ನು ಅಕ್ರಮವಾಗಿ ತಿದ್ದುಪಡಿ ಮಾಡಿ ಮೈಲಾರಪಟ್ಟಣ ಸರ್ವೆ ನಂಬರ್ ನೂರ ಎಪ್ಪತ್ತ್ಮೂರರಲ್ಲಿ ರಾಜಲಿಂಗಯ್ಯ ಎಂಬುವವರಿಗೆ ಅಕ್ರಮವಾಗಿ ಬದಲಾವಣೆ ಮಾಡಿದ್ದಾರೆ ಅಂತ ಬಿಜೆಪಿ ಮುಖಂಡ ಮಾಜಿ ದರಖಾಸ್ತು ಕಮಿಟಿ ಸದಸ್ಯ ವಕೀಲರಾದ ದೊಂದೆ ಮಾದಳ್ಳಿ ನರಸಿಂಹಮೂರ್ತಿಯವರು ನೀಡಿದ ದೂರಿನ ಅನ್ವಯ ತನಿಖೆಯನ್ನು ನಡೆಸಿದ ಮೈಸೂರು ವಿಭಾಗದ ಕಂದಾಯ ಇಲಾಖೆಯ ಪ್ರಾದೇಶಿಕ ಆಯುಕ್ತರಾದ ರಮೇಶ್ ಟಿ ಎಸ್ ರವರು ನಾಗಮಂಗಲ ಉಪ ತಹಸೀಲ್ದಾರ್ ಪ್ರಸನ್ನಕುಮಾರ್ ಅವರನ್ನು ಅಮಾನತುಗೊಳಿಸಿ ಆದೇಶ ಹೊರಡಿಸಿದ್ದಾರೆ. ಕಂದಾಯ ಇಲಾಖೆಯ ದರಖಾಸ್ತು ಶಾಖೆ ಎಂದರೆ ಕಚೇರಿ ಅಧಿಕಾರಿಗಳು ಮತ್ತು ಮಧ್ಯವರ್ತಿಗಳಿಗೆ ಭರಪೂರ ಭೋಜನ. ನಿಯಮಬದ್ಧವಾಗಿ ಅರ್ಜಿ ಸಲ್ಲಿಸಿ ಅನುಭವದಲ್ಲಿ ಇರುವ ವ್ಯಕ್ತಿಯ ಸರ್ವೆ ನಂಬರ್ ಬದಲಾವಣೆ ಮಾಡಿ ಮತ್ತೊಬ್ಬ ವ್ಯಕ್ತಿಗೆ ದಾಖಲೆಗಳನ್ನು ಸೃಷ್ಟಿ ಮಾಡುವುದು ಸರ್ವೇ ಸಾಮಾನ್ಯ. ಎಲ್ಲವೂ ಕೂಡ ಹಣದ ಮುಂದೆ ನಗನಾಣ್ಯ. ನಾಗಮಂಗಲ ಕಂದಾಯ ಇಲಾಖೆಯಲ್ಲಿ ಭ್ರಷ್ಟಾಚಾರ ಮಿತಿಮೀರಿ ನಡೆಯುತ್ತಿದ್ದು, ಪ್ರಸ್ತುತ ಪ್ರಾದೇಶಿಕ ಆಯುಕ್ತರ ಈ ಆದೇಶಕ್ಕೆ ಭ್ರಷ್ಟಾಧಿಕಾರಿಗಳು ಬೆಚ್ಚಿದ್ದಾರೆ. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತೆ ಮೂವರು ಅಧಿಕಾರಿಗಳ ತಲೆದಂಡ ಆಗುವುದು ನಿಶ್ಚಿತವಾಗಿದೆ ಎಂದು ಇಲಾಖೆಯ ಬಲ್ಲ ಮೂಲಗಳಿಂದ ತಿಳಿದುಬಂದಿದೆ. ಗ್ರಾಮ ಲೆಕ್ಕಿಕ ಅಧಿಕಾರಿ ಕರ್ಣ ಈ ಹಿಂದೆ ದರಖಾಸ್ತು ಕಮಿಟಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದರು. ಬಿಂಡಿಗನವಿಲೆ ಆರ್ ಐ ಶಶಿಧರ್ ಮತ್ತು ದೇವಲಾಪುರ ಆರ್ ಐ ಗಣೇಶ್ ರವರು ಕೂಡ ಈ ಪ್ರಕರಣದಲ್ಲಿ ಕರ್ತವ್ಯ ಲೋಪ ಮಾಡಿದ್ದಾರೆ. ಇವರ ವಿರುದ್ಧವೂ ಕೂಡ ಕ್ರಮ ವಹಿಸಬೇಕಂತ ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ದರಖಾಸ್ತು ಶಾಖೆಯ ಕಳ್ಳ ವ್ಯವಹಾರಗಳು ಸಾರ್ವಜನಿಕ ವಲಯದಲ್ಲಿ ಬಹಿರಂಗ ಚರ್ಚಿತವಾಗಿದ್ದಾವೆ. ಭ್ರಷ್ಟ ಅಧಿಕಾರಿಗಳಿಗೆ ಇನ್ನಾದರೂ ಕಂದಾಯ ಇಲಾಖೆ ಕಡಿವಾಣ ಹಾಕುವುದು ಎಂಬುದನ್ನು ಕಾದು ನೋಡಬೇಕಾಗಿದೆ.
ಶಿರಸ್ತದಾರ ಆಗ್ಬೋದು, ಆ ಕೇಸ್ ವರ್ಕ್ಗಳಾಗ್ಬೋದು ಮಾಡೋಂಥ ಅಕ್ರಮಗಳಿಂದ ಏನಾಗಿದೆ ಅಂತ ಹೇಳಿದ್ರೆ, ನಾನು ಪರ್ಟಿಕ್ಯುಲರ್ ಒಂದು ಅರ್ಜಿಯಿಂದ ನಾನು ನನ್ನ ಗಮನಕ್ಕೆ ಬಂತು. ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಭಾಳ ವಿಶೇಷವಾಗಿ ಎಂಥ ತಪ್ಪುಗಳು ಮಾಡಿದ್ದಾರೆ ಅಂತ ಹೇಳಿದ್ರೆ, ಕಾನೂನು ಅನ್ನೋದನ್ನು ಇವರು ಯಾವ ಮಟ್ಟಕ್ಕೆ ಅವರು ದುರ್ಬಳಕೆ ಮಾಡ್ಕೋತಾರೆ ಅಂತ ಹೇಳಿದ್ರೆ, ಕರ್ತವ್ಯ ಲೋಪನ ಎಸಗಿದ್ದಾರೆ ಅಂತ ಹೇಳಿದ್ರೆ, ನೋಡಿ, ಎಲ್ ಎನ್ ಟಿ ಶಾಖೆಯಲ್ಲಿ ಇದ್ದಂಥ ಒಬ್ಬ ಪ್ರಸನ್ನ ಕುಮಾರ್ ಅಂತ ಏನು ಶಿರಸ್ತದಾರಿದ್ರು ಅವರು ಮತ್ತು ಕೇಸ್ ವರ್ಕರ್ ಶಶಿಧರ ಅಂತ ಒಬ್ಬರು ಸೇರಿಕೊಂಡು ದೇವರ ಮಲ್ಲಾಕ್ನಹಳ್ಳಿನಲ್ಲಿ ಎನ್ ಸಿ ಆರ್ ನಂಬರ್ ಹದಿಮೂರು ಎಪ್ಪತ್ತ್ಮೂರು ತೊಂಬತ್ತೆಂಟು ತೊಂಬತ್ತೊಂಬತ್ತು ನಂಜೇಗೌಡ ಮತ್ತು ಮರಿಗೌಡ ಅನ್ನೋರು ಅರ್ಜಿ ಹಾಕ್ತಾರೆ ತೊಂಬತ್ತೆಂಟು ತೊಂಬತ್ತರಲ್ಲಿ. ಆ ಅರ್ಜಿಯನ್ನು ಮೈಲಾರಪಟ್ಟಣದ ಯಾರೋ ರಾಜಲಿಂಗಯ್ಯ ಅನ್ನೋರ ಹೆಸರಿಗೆ ಮೈಲಾರಪಟ್ಟಣ ನೂರ ಎಪ್ಪತ್ತ್ಮೂರು ಸರ್ವೆ ನಂಬರ್ನಲ್ಲಿ ಕಡತವನ್ನು ಸೃಷ್ಟಿ ಮಾಡ್ತಾರೆ, ನಕಲಿ ಕಡತವನ್ನು ಸೃಷ್ಟಿ ಮಾಡ್ತಾರೆ. ಸೃಷ್ಟಿ ಮಾಡಿ ಅದನ್ನು ಆತನಿಗೆ ಮಂಜೂರಿಗೆ ನಡವಳಿ ಪುಸ್ತಕದಲ್ಲಿ ಎರಡು ಬಾರಿ ದಾಖಲಿಸಿ ಮಂಜೂರಿಗೆ ಅವ್ರಿಗೆ ಒಂದು ಕಡತ ಕಡತವನ್ನು ನಕಲಿ ಕಡತವನ್ನು ಸೃಷ್ಟಿ ಮಾಡಿ ಮಂಜೂರಿಗೆ ಅವ್ರಿಗೆ ಕಡತವನ್ನು ಸೃಷ್ಟಿ ಮಾಡ್ತಾರೆ. ಮಂಜೂರಿಗೆ ಅವ್ರಿಗೆ ಆದೇಶ ಮಾಡಲಿಕ್ಕೆ ಬಹಳ ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನದಲ್ಲಿ ನಮ್ಮ ಏನು ಕಮಿಟಿ ಇತ್ತು, ನಮ್ಮ ಒಂದು ಬಗರ್ಕುಂ ಕಮಿಟಿ ಇತ್ತು, ಆ ಕಮಿಟಿಗೆ ವಂಚನೆ ಮಾಡಿದ್ದಾರೆ. ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಇದರಲ್ಲಿ. ಆ ನಿಟ್ಟಿನಲ್ಲಿ ನಾನು ಹೋರಾಟವನ್ನು ಮಾಡಿ ಅಧಿಕಾರಿಗಳ ವಿರುದ್ಧ ದೂರನ್ನು ಕೊಟ್ಟು ಮಾನ್ಯ ಈ ವಿಚಾರದಲ್ಲಿ ಏನು ಆ ಸಂದರ್ಭದಲ್ಲಿ ತಹಸೀಲ್ದಾರ್ ಏನಿದ್ರು ಈ ಹಿಂದೆ ನಯೀಂ ಉನ್ಮೇಶನ್ ಅವರು ಅವ್ರ ಕಡೆ ಆಪಾದಿತರ ಕಡೆನೇ ಬ್ಯಾಟಿಂಗ್ ಮಾಡಿದ್ರು. ಅವರು ವರದಿಗಳನ್ನ ಒಂದೊಂದು ಮೂರು ವರದಿಗಳು ಕೊಟ್ಟಿದ್ರು, ಮೂರು ವರದಿಗಳು ತಪ್ಪು ತಪ್ಪು ತಪ್ಪನ್ನೇ ಕೊಟ್ಟಿದ್ದಾರೆ. ಆದರೂ ಕೂಡ ನಾನು ನೇರವಾಗಿ ನಿಂತು ಸಾಹೇಬರಿಗೆ, ಡಿ ಸಿ ಸಾಹೇಬರಿಗೆ, ಕುಮಾರ್ ಸಾಹೇಬರು ಮತ್ತು ಎ ಡಿ ಸಿ ನಾಗರ ಸಾಹೇಬ್ರ ಮುಂದೆ ಹೋಗಿ ನನ್ನ ದೂರನ್ನ ಸಲ್ಲಿಸಿದಾಗ ಅವ್ರು ಪರಿಶೀಲನೆ ಮಾಡಿ ಅವ್ರಿಗೆ ಗೊತ್ತಾಯಿತು ಸಾಹೇಬರಿಗೆ, ಇದು ನಕಲಿ ಕಡತವನ್ನು ಸೃಷ್ಟಿ ಮಾಡಿ ಕರ್ತವ್ಯ ಲೋಪ ಎಸಗಿದ್ದಾರೆ, ಬಗರ್ ಹುಕುಂ ಕಮಿಟಿಗೆ ವಂಚನೆ ಮಾಡಿದ್ದಾರೆ ಅಂತ ತೀರ್ಮಾನ ತಗೊಂಡು ಇವತ್ತು ಒನ್ ಟು ಫೋರ್ ಇವತ್ತು ದೋಷಾರೋಪಣೆ ಪಟ್ಟಿಯನ್ನು ಸಲ್ಲಿಸಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.